ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನಲ್ಲಿ ನಫೆಡ್ ಮುಖೇನ ಕೊಬ್ಬರಿ ಖರೀದಿ ಕೇಂದ್ರಗಳಲ್ಲಿ ಹೆಚ್ಚುವರಿ ಕೌಂಟರ್ ಅನ್ನು ತೆರೆಯುವ ಬಗ್ಗೆ ಅರಸೀಕೆರೆ ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಸ್ಥಳಗಳಲ್ಲಿ ನಫೆಡ್ ವತಿಯಿಂದ ಕೊಬ್ಬರಿ ಖರೀದಿ ಕೇಂದ್ರಗಳನ್ನು ತೆರೆಯಲಾಗಿರುತ್ತದೆ. ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನಲ್ಲಿ ದಿನಾಂಕ ಆರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪ್ರವಾಸ ಮಾಡುವ ಸಮಯದಲ್ಲಿ ಸದರಿ ಕೊಬ್ಬರಿ ಖರೀದಿ ಕೇಂದ್ರಗಳಿಗೆ ಭೇಟಿ ನೀಡಿದ್ದು, ಈ ಕೆಳಕಾಣಿಸಿದ ಕೊಬ್ಬರಿ ಖರೀದಿ ಕೇಂದ್ರಗಳಲ್ಲಿ ಕೇವಲ ಒಂದೊಂದು ಕೌಂಟರ್ ಮಾತ್ರವಿದ್ದು, ಕೊಬ್ಬರಿ ಮಾರಾಟಗಾರರು ಹೆಚ್ಚಿನ ಸಂಖ್ಯೆಯಲ್ಲಿರುವುದರಿಂದ, ಹೆಚ್ಚಿನ ಒತ್ತಡವಿರುವುದರಿಂದ ಹೆಚ್ಚುವರಿಯಾಗಿ ಇನ್ನೊಂದು ಕೌಂಟರ್ ಅನ್ನು ತೆರೆದಲ್ಲಿ ತುಂಬಾ ಅನುಕೂಲವಾಗುತ್ತದೆ. ಆದ್ದರಿಂದ ಕೊಬ್ಬರಿ ಮಾರಾಟಗಾರರ ಹಿತದೃಷ್ಟಿಯಿಂದ ಈ ಕೆಳಕಾಣಿಸಿದಂತೆ ಹೆಚ್ಚುವರಿ ಕೌಂಟರ್ ಅನ್ನು ಅರಸೀಕೆರೆ ಎಪಿಎಂಸಿ ಆವರಣದಲ್ಲಿ ಇಂದು ನಮ್ಮ ಮಾಧ್ಯಮದ ಜೊತೆ ಮಾತನಾಡಿದ ಹಾಸನ ಸಂಸದರಾದ ಪ್ರಜ್ವಲ್ ರೇವಣ್ಣ ಅವರು ಅಂಕಿಅಂಶವಾಗಿ ಮಾಹಿತಿ ನೀಡಲಾಯಿತು.
ಏನು ಮಾಡಿಲ್ಲ. ಅಲ್ಲೇನಾಗ್ತದೆ ಅಮ್ಮ, ಕ್ಯಾಮ್ರಾ ಇಟ್ಟಿದ್ದೀವಿ. ಕ್ಯಾಮ್ರಾ ನಾನು ಇವತ್ತು ನಾನು ಅಲ್ಲೇ ಫೋಟೋ ತೆಗಿತಾ ಇದ್ದೆ. ಅಜ್ಜಿ ಕೊಡ್ತಾ ಇರ್ಬೇಕಾದ್ರೆ ಒಂದು ಅಜ್ಜಿ ಕೊಡ್ತಾ ಇತ್ತು ಪಾಪ, ಇದು ಸೌದೋಗಿದೆ. ಆದಾಗ ರೆಸೊಲ್ಯೂಷನ್ ತಗೊಳಲ್ಲ, ಐದಾರು ಬಾರಿ ಒತ್ತಬೇಕು, ಆಯ್ತಲ್ಲ. ಅದಕ್ಕೆ ಏನ್ ಮಾಡಿದೀನಿ, high resolution high resolution scanner ಕೊಡಬೇಕು ಅಂತ ಡಿ ಸಿಗೆ ಈಗ ಮಾತಾಡಿದ್ದೀನಿ. ಐದು ನಿಮಿಷ ಹತ್ತು ನಿಮಿಷ ಮುಂಚೆ ಮಾತಾಡಿದ್ದೀನಿ. ಇವತ್ತು ಸಾಯಂಕಾಲದಷ್ಟು ಒಳಗಡೆ ನಿಮ್ದೆಲ್ಲದನ್ನು ನಾನು ಸರಿ ಮಾಡ್ಬಿಟ್ಟೆ ಹೋಗ್ತೀನಿ, ಅರ್ಥ ಆಯ್ತಲ್ಲ. ನಾನು ನನ್ನ ಜವಾಬ್ದಾರಿ ಅದು, ಆಯ್ತಲ್ಲಮ್ಮ. ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಾನು ಅದಕ್ಕೆ ನಿಮಗೆ ಎಕ್ಸ್ಪ್ಲನೇಷನ್ ಮಾಡಬೇಕು. ಈಗ ನೋಡಮ್ಮ, ಯಾವ್ದಾವ್ದೋ ಕಂಪ್ಯೂಟರ್ ಕೊಡೋಕ್ಕಾಗಲ್ಲ, ಪಾಸ್ಪೋರ್ಟ್ ಇರೋ ಕಂಪ್ಯೂಟರ್ ಆಗ್ಬೇಕು. ಅದಕ್ಕೆ ನಾನು ಇವತ್ತು ಡೆಲ್ಲಿಗೆ ಯಾಕೆ ರಾತ್ರಿ ರಾತ್ರಿ ಓಡೋದೆ, ಅವತ್ತು ಏನೇನು ಪರಿಸ್ಥಿತಿ ಆಗಿತ್ತು ಅಂತ ಗೊತ್ತಿದ್ದಕ್ಕೆ ತಾನೇ ಓಡೋಗಿದ್ದು ನಾನು. ಓಡೋಗಿ ಈಗ ಹೊಸದಾಗಿ ಯಾಕೆ ನೋಂದಣಿ ಮಾಡಿಸ್ತಾ ಇದ್ದೀನಿ? ಅವತ್ತು ಎಷ್ಟು ಜನಕ್ಕೆ ರೈತರುಗಳಿಗೆ ಅನ್ಯಾಯ ಆಗಿತ್ತು.
ಸರ್, ಈಗಲೂ ಅದೇ ಬಾರಿ ಅದೇ ತರ ಆದ್ರೆ ಹೆಂಗ್ ಮಾಡೋದು?
ಅದಕ್ಕೇನೆ ಅಲ್ಲ ಅಣ್ಣ, ನೋಡೋಣ, ಅದು ನಾನಲ್ಲ, ಅಲ್ಲಿ ಒಳಗಡೆ ಇರೋರು ಕೆಲವರು. ಇವಾಗ ರೈತರು ಬರಬೇಕು, ಅವ್ರು ನೋಂದಣಿ ಮಾಡಿಸ್ಕೋಬೇಕು, ಮನೆಗೆ ಹೋಗ್ಬೇಕು.
ಓ ಬಾರ, ಎಲ್ಲಿಗೆ ಹೋಗ್ತಿ ಕಡೆ ನಿಂತ್ಕೊಳ್ಳಿಯ.
ಅದ್ಯಾಕೆ ಒಳಗಡೆ ಯಾರ್ಯಾರ ಮೇಲೆ ತುಂಬಿಸ್ಕೊಂಡು ಕೂತ್ಕೊಳ್ಬೇಕು?
ಸರ್, ಈಗ ಅದ್ ನಡೀತಾ
ಈಗ
ಕಾಣಿಸಲ್ಲ, ಕ್ಯಾಮ್ರಾ ಅಡ್ಡ
ಇದೆ ಸರ್,
ಅದನ್ನೇ ಈಗ ಅದನ್ನೇ
ಬರ್ಬೇಡ ನೀನು.
ಇದು ಹಂಗ ಆ ತರದ್ದು ಈಗ ನೋಡ್ರಿ, ರೈತರು ಮಡಿಕೊಂಡು ಹೋಗೋದು.
ಮಾತಾಡ್ತಾ ಇದ್ದೀನಿ. ಈಗ ಈಗ ದಂಧೆ ಒಂದ್ ಸ್ವಲ್ಪ ಸ್ವಲ್ಪ ನಡೀತಾ ಇದೆ, ನನಗೆ ಗೊತ್ತಿದೆ.
ನಡೀತಲ್ಲ ಇದೆ ಸರ್, ಅದು ನಡೀತಲ್ಲ ಇದೆ.
ನಾನು ಅದನ್ನ ಸರಿ ಮಾಡ್ತೀನಿ, ಸುಮ್ಮನೆ.
ಕೊಬ್ಬರಿ ಮಾರೋದು, ಹೊರಗಡೆ ಸ್ಟಾಕ್ ಮಾಡಿ ಕೊಂಡಿಟ್ಟಿರೋ ಕೊಬ್ಬರಿ ವಾಪಸ್ ತಂದು ಮಾರೋದು, ಹೋದ್ ಸತಿ ನಫೆಡಲ್ಲಿ ಖರೀದಿ ಮಾಡಿರೋದು ಮತ್ತೆ ಇವಾಗಲೂ ಮಾರೋದು, ಒಂದು ಸ್ವೀಕರಣ ಬೇಕು.
ನಿಜ ರೈತರು ಬಂದು ಮಾಡಿಸ್ಕೋಬೇಕು ಅಂತದೇನಾದ್ರು ಇಶ್ಯೂ. ಯಾಕೆ ನಾನು ಯಾರೋ ಹೇಳಿದ್ದಾರೆ ಇವತ್ತು ಪತ್ರಿ ಪತ್ರಿಕೆ ಹೇಳಿ ಕೊಡ್ತಾ ಇದ್ದೀನಿ, ನಾನು ಎಲ್ಲ ಅನಿಸ್ತಾ ಇದ್ದೀನಿ. ಪತ್ರಿಕೆ ಹೇಳ್ತಾ ಅಧಿಕಾರಿಗಳು ದಬ್ಬ ಮಾಡ ನನಗೆ ಬರ್ಬೇಕು, ದಬ್ಬಾಳಿಕೆ ಮಾಡಿ ಸಿಟಿ ಆಫ್ this district ಒಬ್ಬ ಸಂಸದ್ನಾಗಿರ್ಬೋದು, ಆದ್ರೆ ಒಬ್ಬ ನಾನು ನಾಜೆ ಕೇಳೋದು ನ್ಯಾಯವಾಗಿ ಕೇಳ್ತೀನಿ. ನಾನು ಒಬ್ಬ ಸಾಗು ನ್ಯಾಯವಾಗಿ ಪ್ರಶ್ನೆ ಏನ್ ಹೇಳಿದೀನಿ, ಯಾಕೆ ಟೋಕನ್ಗಳನ್ನ ಇಶ್ಯೂ ಮಾಡಿ, ಗೈಡ್ಲೈನ್ ಟೋಕನ್ ಇಶ್ಯೂ ಮಾಡಿ. ಏನಾದ್ರು ನಿಮ್ಗೆ ಡಿ ಸಿ ಅವರು ನಿಮ್ಗೆ ಆಶೆ ಕೊಟ್ಟಿದ್ದಾರೆ, ಲೆಟರ್ ಕೊಟ್ಟಿದ್ದಾರೆ, ಇಶ್ಯೂ ಮಾಡಿ ಇಲ್ಲ ಟೋಕನ್ ಇಶ್ಯೂ ಆಯ್ತು, ಅದಕ್ಕೆ ಗೊಂದಲ ಟೋಕನ್ ಮಾಡ್ಬಿಟ್ರಿ, ನೀವು ನೀವೇ ತೀರ್ಮಾನ ಮಾಡಿ ಟೋಕನ್ ಇಶ್ಯೂ ಮಾಡಿದ್ರಿ. ಸಂಜೆ ಗಂಟೆ ನೋಂದಣಿ ಪ್ರಕ್ರಿಯೆ ನಡೆಯುತ್ತೆ, ಆಮೇಲೆ ಕ್ಲೋಸ್ ಆಗ್ಬೇಕಲ್ವಾ ಸರ್? ಅದಾದ್ಮೇಲೆ ತನ್ನ ತಡೀರಿ ಅಂತ ನೀರಂತ ಆರವರೆಗೂ ನೂರ ಅರವತ್ತು ಸರ್, ನೂರ ಅರವತ್ತು ಲೆಟರ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಇಶ್ಯೂ ಮಾಡಿ ಇಲ್ಲ ಟೋಕನ್ ಇಶ್ಯೂ ಆಯ್ತು, ಅದಕ್ಕೆ ಗೊಂದಲ ಟೋಕನ್ ಮಾಡ್ಬಿಟ್ರಿ, ನೀವು ನೀವೇ ತೀರ್ಮಾನ ಮಾಡಿ ಟೋಕನ್ ಇಶ್ಯೂ ಮಾಡಿದ್ರಿ. ಸಂಜೆ ಗಂಟೆ ನೋಂದಣಿ ಪ್ರಕ್ರಿಯೆ ನಡೆಯುತ್ತೆ, ಆಮೇಲೆ ಕ್ಲೋಸ್ ಆಗ್ಬೇಕಲ್ವಾ ಸರ್? ಅದಾದ್ಮೇಲೆ ತನ್ನ ತಡೀರಿ ಅಂತ ನೀರಂತ ಆರವರೆಗೂ ನೂರ ಅರವತ್ತು ಸರ್, ನೂರ ಅರವತ್ತು ಗಂಟೆ ನೂರ ಅರವತ್ತು ಟೋಕನ್ಗಳು ಇದ್ದಾರೆ. ಅದಾದ್ರೆ ಗಂಟೆ ಮೇಲೆ ಮೂರು ಟೋಕನ್ ಇಶ್ಯೂ ಮಾಡಿ ಆ ಟೋಕನ್ ಯಾರು ನಮ್ಗೆ ಉತ್ತರ ಕೊಡ್ತಾ ಇಲ್ಲ.
ಆರು ಗಂಟೆಗೆ
ಆ ಕ್ಲೋಸ್ ಆದ್ರೆ ಅರವತ್ತು ಟೋಕನ್ ಇಶ್ಯೂ ಮಾಡಿದ್ರೆ ಹೆಚ್ಚುವರಿ ಮೂವತ್ತು ಟೋಕನ್ ಯಾಕೆ ಇಶ್ಯೂ? ಇದು ಒಳಗಡೆ ಇವರು ಸೇರ್ಕೊಂಡು ಮಾಡ್ತಿದ್ದಾರೆ. ನಾನು ಹೇಳೋದಿಷ್ಟು, ಒಬ್ಬ ರೈತ ನೋಂದಣಿ ಮಾಡ್ಕಲ್ವ, ಬರ್ಲಿ ರೈತ ಬರ್ಲಿ ಮಾಡಿಸ್ಕೊಂಡು ಅದ್ ಬಿಟ್ಟು ನಾಯಕರು ಕಲ್ಪಬೇಕು.
ಗಂಟೆಗೆ ಲಾಕ್ ಮಾಡಿ.
ನಾನು ಹೇಳತ್ತಾರೆ A P M C direct ಬಂದು ಕುತ್ಕೋಬೇಕು. ಇದಕ್ಕೂ ಸಂಬಂಧ ಏನಿದೆ? ಎಫ್ ಎಡ್ಗೂ ಎ ಪಿ ಎಂ ಸಿ ಅವ್ರ ಸಂಬಂಧ ಇದೆ. ಎ ಪಿ ಸಿ ಅವರು ಬರೀ ಕೇಂದ್ರಕ್ಕೆ ಜಾಗದಾರ ಅಷ್ಟೇ, ಎ ಪಿ ಎಂ ಸಿ ಅವ್ರಿಗೆ ಯಾವುದೇ ಅಧಿಕಾರ ನೇರವಾಗಿ. ಹಿಂಗಾಗಿ ಇಟ್ಟರುಗಳು ನೆನೆ ನೆನೆ ನೋಡಿದ್ರೆ ಹೇಳೋದು ಬೇಡ, ನಿಮ್ಗೆ ಗೊತ್ತಿದೆ. ಅವರೆಲ್ಲ ಯಾಕೆ ಸೇರ್ಕೋಬೇಕು? ಒಳ್ಕೊಂಡು ನಮ್ಮವನು ಅವನು ಅವನು ಇವನು ಅಂತ ಯಾಕೆ ಒಳಗಕೊಂಡು ಹೋಗಿ ನೋಂದಣಿ ಪ್ರಕ್ರಿಯೆಯಲ್ಲಿ ಗೊಂದಲ ಈಗಲೇ ಹೇಳ್ತಾ ಇದೀನಿ. ಆ ತರ ಏನಾದ್ರು ಮುಂದೆ ನಡೆದ್ರೆ ಎಲ್ಲ ಇವಾಗ ಆಗ್ಲೇ ಹೇಳಿದ್ದೀನಿ, ಇಲ್ಲಿ ಜನ ರೈತರು ಹೇಳಿದೀನಿ, ಕ್ರಿಯೆಗಳು ನಡೆದ್ರೆ ಕೆಲಸ ಅಂತ ಮಾಡಿ, ಅವ್ರ ಮೇಲೆ ಇದ್ರೆ ಜರುಗಿಸ ಅಂತ ಮಾಡಿ ಎಫ್ ಅಂತ ಕೆಲಸ ಮಾಡಿ. ನೋ ಕೇಂದ್ರದಿಂದ ಈಗ ಆರು ಲಕ್ಷದ ತೊಂಬತ್ತೈದು ಸಾವಿರ ಕ್ವಿಂಟಾಲ್ ಮೆಟ್ರಿಕ್ ಟನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ನಾವು ನಾವು ತಡ್ರಿ ಸರ್, ತಡ್ರಿ ಸರ್, ಆರು ಲಕ್ಷ ತೊಂಬತ್ತೈದು ಸಾವಿರ ಮೆಟ್ರಿಕ್ ಟನ್ನ ನಾವು ಕೊಡ್ತೀವಿ, ನಾವು ಖರೀದಿ ಮಾಡ್ತೀವಿ ಅಂತ ಕೇಂದ್ರದಿಂದ ಕೊಡ್ತೀವಿ. ರಾಜ್ಯ ಸರ್ಕಾರ ಏನು ಮಾಡುತ್ತೆ, ಯಾವ ಯಾವ ತಾಲೂಕು ಯಾವ ಯಾವ ಜಿಲ್ಲೆಗಳಲ್ಲಿ ಇಷ್ಟಿಷ್ಟು ಎಷ್ಟಿಷ್ಟು ತಗೊಳ್ಬೇಕು ಅಂತ ಅವರು ವಿಭಜನೆ ಮಾಡ್ತಾರೆ. ಅದರಲ್ಲಿ ನಮ್ಗೆ ಅನ್ಯಾಯ ಮಾಡಿದ್ರು. ಏನು ಮಾಡಿದ್ರು, ತುಮಕೂರು ಮೂರು ಲಕ್ಷ ನಲ್ವತ್ತು ಸಾವಿರ ಕೊಟ್ಟಿದ್ರು. ನಾನು ತಗೊಳ್ಬೇಡಿ ಅಂತ ಇಲ್ಲ, ಆದರೆ ನಮಗೂ ಒಂಚೂರು ಕೊಡಿ ಹೆಚ್ಚುವರಿ ಅಂತ ನಾವು ಕೇಳ್ಕೊತಾ ಇದ್ವಿ. ಯಾಕಂದ್ರೆ ಹೋದ ಸರಿ ಪ್ರಕ್ರಿಯೆ ಪ್ರಕಾರನೇ ಎರಡು ಲಕ್ಷದ ಇಪ್ಪತ್ತು ಸಾವಿರ ಎರಡು ಲಕ್ಷ ನಲ್ವತ್ತು ಸಾವಿರ ಪ್ರಕ್ರಿಯೆ ಆಗಿತ್ತು ನಮ್ಮದು, ಅಂದರೆ ನೋಂದಣಿ ಆಗಿತ್ತು. ಹಾಗಾಗಿ ಈ ಸರಿನೂ ಕೂಡ ಅಷ್ಟೇ ಆಗುತ್ತೆ ಅಂತ ಹೇಳಿ, ಯಾಕಂದ್ರೆ ಮಾರ್ಕೆಟಲ್ಲಿ ಅಷ್ಟಿದೆ ಕೊಬ್ಬರಿ ಆಗುತ್ತೆ ಅಂತ ಹೇಳಿ ನಮ್ಗೆ ಅವ್ರಿಗೇನು ತುಮಕೂರು ಮೂರು ಲಕ್ಷ ನಲ್ವತ್ತು ಸಾವಿರ ಕೊಟ್ಟಿದ್ರು, ಮಂಡ್ಯಕ್ಕೆ ನಲ್ವತ್ತು ಸಾವಿರ ಕೊಟ್ಟಿದ್ರು, ಅದು ನಮ್ಮ ಹಾಸನಿಗೆ ಕೇವಲ ಬರೀ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೊಟ್ಟಿದ್ರು. ಹಾಗಾಗಿ ಐವತ್ತು ಸಾವಿರ ಹೆಚ್ಚುವರಿ ಮಾಡಲೇಬೇಕು ಅಂತೇಳಿ ಜಿಲ್ಲಾ ಆಡಳಿತವ್ರಿಗೂ ಹೇಳಿ, ನನ್ನ ನಂತರ ನಮ್ಮ ಕೃಷಿ ಮಂತ್ರಿಯವ್ರಿಗೂ ಹೇಳಿ, ನಮ್ಮ ಎಲ್ಲರೂ ಕೂಡ ಚರ್ಚೆ ಮಾಡಿ ಇವತ್ತು ಐವತ್ತು ಸಾವಿರ ಕ್ವಿಂಟಾಲ್ನ ಹೆಚ್ಚುವರಿ ಕೊಡೋ ಅಂತ ಕೆಲಸನ ಮಾಡಿದ್ದಾರೆ. ಇನ್ನೂ ನಾಲ್ಕೈದು ದಿನ ಪ್ರಕ್ರಿಯೆ ನಡೆಯುತ್ತೆ. ಯಾರು ಕೂಡ ಆತಂಕ ಪಡೋದು ಬೇಡ, ನಾಳೆ ಮುಗ್ದೋಗುತ್ತಂತೆ ನಾಳೆ ಮುಗ್ದೋಗುತ್ತಂತೆ ಅನ್ನೋದು ಬೇಡ. ನಾಲ್ಕರಿಂದ ಐದು ದಿನ ಪ್ರಕ್ರಿಯೆ ನಡೆಯುತ್ತೆ. ಆದರೂ ಕೂಡ ರೈತರುಗಳಿಗೆ ಶೀಘ್ರವಾಗಿ ಬಂದು ನೋಂದಣಿ ಮಾಡಿಸ್ಕೊಳ್ಳಿ ಅಂತ ನಾನೊಬ್ಬ ಜಿಲ್ಲಾ ಸಂಸದನಾಗಿ ನಿಮ್ಮ ಹತ್ರ ಮನವಿ ಮಾಡ್ತೇನೆ. ಹೇಳೋಂಥ ಕೆಲಸನ ಮಾಡಿ ಈಗಾಗಲೇ ಆರು ಜನ ಸಸ್ಪೆಂಡ್ ಮಾಡಿದ್ದೀವಿ. ಮುಂದುವರೆದಂತೆ ಅದೇನಾದ್ರು ಆಯಿತು ಅಂದರೆ ಹದಿಮೂರು ಕೇಂದ್ರದವ್ರಿಗೂ ಈ ಪತ್ರಿಕಾ ಮಾಧ್ಯಮ ನನ್ನ ಸ್ನೇಹಿತರ ಮುಖಾಂತರ ಕಳಿಸೋದು ಒಂದು ಒಂದು ಸಂದೇಶ ಏನು ಅಂದರೆ, ಇಂಥ ಪ್ರಕ್ರಿಯೆಗಳೇನಾದ್ರು ಮುಂದೆ ನಡೆದ್ರೆ ನಾನು ಖಂಡಿತವಾಗ್ಲೂ ಕ್ರಮ ಜರುಗಿಸೋಂಥ ಕೆಲಸನ ನಾವು ಮಾಡೇ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು. ಎರಡನೇದು, ಈಗಾಗಲೇ ನೀರಿನ ವ್ಯವಸ್ಥೆನೂ ಕೂಡ ನಾನು ನಿನ್ನೆನೇ ಬಂದಿದ್ದೆ. ನಿನ್ನೆನೇ ಬಂದಾಗ ಯಾರು ಕೇಳೋರೇ ಇರಲಿಲ್ಲ ಇಲ್ಲಿ. ನಿನ್ನೆ ಬಂದಂಥ ಸಂದರ್ಭದಲ್ಲಿ ರೈತರುಗಳೆಲ್ಲ ಮಾತಾಡಿಸಿ ನೀರಿನ ವ್ಯವಸ್ಥೆನ ಇವತ್ತಿಂದ ಮಾಡ್ತೀನಿ ಅಂತೇಳಿ ನೀರಿನ ವ್ಯವಸ್ಥೆಯನ್ನು ಮಾಡಿಸಿದ್ದೀನಿ. ಹಾಗಾಗಿ ಎಲ್ಲದೂ ಕೂಡ ಶುಭವಾಗಿ ನಡೀತಾ ಇದೆ. ಇನ್ನೊಂದು ಕೌಂಟ್ರಿನ ಕೌಂಟ್ರ್ ಆದರೆ ಸಿಂಪಲಾಗಿ ನಡೆಯೋಂಥ ಕೆಲಸ ಆಗುತ್ತೆ. ಕೆಲವು ಕಡೆ ಹೆಣ್ಮಕ್ಳು ಬಯೋಮೆಟ್ರಿಕ್ ತೊಗೊತಾ ಇಲ್ಲ, ಫಿಂಗರ್ ಪ್ರಿಂಟ್ ತೊಗೊಳ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಇತ್ತು. ಹಾಗಾಗಿ ಅವ್ರಿಗೂ ಹೇಳಿದ್ದೀನಿ, ಹೈ ರೆಸೊಲ್ಯೂಷನ್ ಸ್ಕ್ಯಾನರ್ಸ್ಗಳನ್ನ ಇನ್ನು ಅಳವಡಿಕೆ ಮಾಡಬೇಕು ಅಂತ ಡಿ ಸಿ ಅವ್ರಿಗೆ ಹೇಳಿದ್ದೀನಿ. ಅದನ್ನು ಇವತ್ತು ಸಾಯಂಕಾಲದಿಂದನೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಆಯಿತು ಅಂದರೆ ಎಲ್ಲ ಸರಿಪಡಿಸೋಂಥ ಕೆಲಸ ಆಗುತ್ತೆ. ಇನ್ನೇನಾದ್ರು ಬೇರೆ ಪ್ರಶ್ನೆ ಇದ್ದರೆ ಕೇಳಿ. ಸುಮಾರು ಏಳು ಕೇಂದ್ರಗಳಿಗೆ ಭೇಟಿ ನೀಡಿದ್ದೀನಿ.
ಮೊನ್ನೆನೂ ಕೂಡ ಒಂದು ಕೇಂದ್ರಕ್ಕೆ ಹೋಗಿದ್ದೀನಿ, ಇವತ್ತು ಕೂಡ ನಾಲ್ಕು ಕೇಂದ್ರಕ್ಕೆ ಹೋಗಿದ್ದೀನಿ. ಅರಸೀಕೆರೆಗೆ ಎರಡನೇ ಬಾರಿ ನಾನು ಕೇಂದ್ರಕ್ಕೆ ಬರ್ತಾ ಇದ್ದೀನಿ ಟೌನ್ಗೆ. ಜಿಲ್ಲಾ ಜಿಲ್ಲಾಡಳಿತ ಮೇಡಮ್ ಅವ್ರಿಗೂ ಫೋನ್ ಮಾಡಿ ನಾನು ನಿನ್ನೆನೇ ಪತ್ರನ ನನ್ನ ಪತ್ರದ ಮುಖಾಂತರನೇ ಬರೆಯೋಂಥ ಕೆಲಸನ ಮಾಡಿ ಎಲ್ಲೆಲ್ಲಿ ನಮಗೆ ಇನ್ನೂ ಎಕ್ಸ್ಟ್ರಾ ಕೌಂಟರ್ಗಳು ಬೇಕು ಅಂತ ಹೇಳಿ ಅದನ್ನಾಗಲೇ ಪತ್ರದ ಮುಖಾಂತರ ಬರೆಯೋಂಥ ಕೆಲಸನ ಮಾಡಿದ್ದೀನಿ. ಈಗಾಗಲೇ ಅರಸೀಕೆರೆ ಟೌನಲ್ಲಿ ಮೂರು ಕೌಂಟರ್ ಇರೋದ್ರಿಂದ ಇನ್ನೂ ಎರಡು ಹೆಚ್ಚುವರಿ ಕೌಂಟರ್ಗಳನ್ನ ಕೊಡಬೇಕು. ಆಮೇಲೆ ಬಾಣಾವರದಲ್ಲಿ ಇನ್ನೂ ಒಂದು ಹೆಚ್ಚುವರಿ ಕೊಡಬೇಕು. ಆಮೇಲೆ ಜೆ ಸಿ ಪುರದಲ್ಲಿ ಇನ್ನೂ ಒಂದು ಹೆಚ್ಚುವರಿ ಕೊಡಬೇಕು. ದುದ್ದದಲ್ಲಿ ಇನ್ನೂ ಒಂದು ಹೆಚ್ಚುವರಿ ಕೊಡಬೇಕು. ಈಗ ನಾನು ಹೋಗಿರೋಷ್ಟರಲ್ಲಿ ಇಷ್ಟು ಕೌಂಟರ್ಗಳಲ್ಲಿ ಹೆಚ್ಚುವರಿ ಕೊಡಬೇಕು. ಯಾಕಂದರೆ ಎಲ್ಲ ವಿವಿಧ ವಿವಿಧ ತಾಲೂಕಿಂದನೂ ಬರೋ ಅಂಥ ಕೆಲಸಗಳನ್ನ ರೈತರುಗಳು ಮಾಡ್ತಿದ್ದಾರೆ ಅಂತ ಹೇಳಿ ಮಾಡೋಕ್ಕೆ ಅವಕಾಶನೂ ಮಾಡಿಕೊಟ್ಟಿದ್ದೀವಿ. ಇದು ಕೂಡ ಈಗಾಗಲೇ ಮಾರ್ಕೆಟಿಂಗ್ ಫೆಡರೇಷನ್ಗೆ ಹೋಗಿದೆ, ಅದು ಆದೇಶನೂ ಆಗಿದೆ. ಇನ್ನು ಎರಡು ಮೂರು ಗಂಟೆಯಲ್ಲಿ ಅರಸೀಕೆರೆಯಲ್ಲಿ ಇನ್ನೂ ಎರಡು ಹೆಚ್ಚುವರಿ ಕೌಂಟರ್ಗಳನ್ನ ಮಾಡಿಕೊಡೋಂಥ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಜಿಲ್ಲಾಡಳಿತದವರು ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಾನು ಇಲ್ಲಿ ಬಂದಿದ್ದೀನಿ. ಇವತ್ತು ಕೂಡ ಎಲ್ಲ ನನ್ನ ತಾಯಂದಿರಿಗೆ, ತಂದೆದಿರಿಗೆ ಎಲ್ಲರಿಗೂ ಮಾತಾಡಿ ಅವ್ರಿಗೂ ಕೂಡ ಇರೋ ಪರಿಸ್ಥಿತಿನ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೂ ಕೂಡ ಸಮಾಧಾನ ಪಡಿಸೋಂಥ ಕೆಲಸನ ಮಾಡಿದ್ದೀನಿ ಇವತ್ತು. ಹಾಗಾಗಿ ಎಲ್ಲ ಪ್ರಕ್ರಿಯೆಗಳು ಚೆನ್ನಾಗಿ ನಡೀತಾ ಇದೆ. ಬಟ್ ಕೆಲವು ಅಂಶಗಳಲ್ಲಿ ನನಗೆ ಒಂದು ಸ್ವಲ್ಪ ಬೇಸರನೂ ಇದೆ. ಇವತ್ತು ಒಬ್ಬ ಕೊಬ್ಬರಿ ಬೆಳೆಗಾರರು ಕೊಬ್ಬರಿ ಬೆಳೆಗಾರರು ಬರಬೇಕು, ನೋಂದಣಿ ಮಾಡಿಸ್ಕೋಬೇಕು, ಅವ್ರ ಪಾಡಿಗೆ ಅವ್ರು ಹೋಗ್ಬೇಕು. ಅದು ಬಿಟ್ಟು ಬೇರೆಯವರೆಲ್ಲ ಹೋಗಿ ಅದ್ರೊಳಗಡೆ ಕೇಂದ್ರದೊಳಗಡೆ ಇದ್ಕೊಂಡು ಕೆಲವು ಸಂದರ್ಭದಲ್ಲಿ ಐದೈದು ಜನ ಮೂರು ಮೂರು ಜನನ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಏನು ಮಾಡ್ತಿದ್ದಾರೆ, ಅದನ್ನು ತಡೆಗಟ್ಟಲಿಲ್ಲ ಅಂದರೆ ಸಂಬಂಧಪಟ್ಟಂಥ ಎ ಪಿ ಎಮ್ ಸಿ ಯಾರು ಸೆಕ್ರೆಟರಿ ಇದ್ದಾರೆ, ಜೊತೆಗೆ ಯಾರ್ಯಾರು ಅಧಿಕಾರಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ, ಅವ್ರನ್ನ ನಾನು ಇದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ಹಾಕೋಂಥ ಕೆಲಸನ ಮಾಡಿ ಮುಂದಿನ ದಿನಗಳು ಕ್ರಮ ಜರುಗಿಸೋಂಥ ಕೆಲಸನ ಮಾಡ್ತೀವಿ. ಆಗಲೇ ನಾನು ಹೇಳಿದ್ದೆ, ಇದು ನೋಂದಣಿ ಪ್ರಕ್ರಿಯೆ ಸರಿಯಾಗಿಲ್ಲ ಅಂತ ಹೇಳಿ ನಾವು ಡೆಲ್ಲಿಗೆ ಹೋಗಿ ನಾನು ಅಲ್ಲಿ ಅರ್ಜುನ್ ಮುಂಡ್ರಾದವ್ರಿಗೆ, ಶೋಭಾ ಕರಂದ್ಲಾಜೆ ಮೇಡಮ್ ಅವರಿಗೆ ಪತ್ರದ ಮುಖಾಂತರ ಬರೆದು ಅವ್ರಿಗೆ ಮಾತಾಡಿ.